ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾಯಿದ್ರು ಏನಂತ ಹೇಳಿದ್ರೆ, ಇಮಾನ್ಸ್ ಪ ಇಮಾನ್ಸಲ್ಲಿ ಸರ್ ಈ ಡ್ರಿಂಕ್ಸ್ ಮಾಡೋರನ್ನ ಚಟವನ್ನು ಯಾವ ಥರ ಬಿಡಿಸ್ಬೋದು ಸರ್, ಅದಕ್ಕೆ ಏನೇನು ದಾಖಲಾತಿ ತರಬೇಕು ಮತ್ತು ಹೆಂಗೆ ಸರ್ ಅಂತ ಸುಮಾರು ಜನ ಪ್ರಶ್ನೆ ಮಾಡಿ ಕೇಳ್ತಾಯಿದ್ರು. ಅದ್ರ ಬಗ್ಗೆ ಇವತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಸಿಕ್ಕಿದೆ, ಅದ್ರ ಬಗ್ಗೆ ಹೇಳ್ತೀನಿ ನೋಡಿ. ಮೊದಲು ನಿಮ್ಮ ಈಗೇನು ಮಾಡಿದ್ದಾರೆ, ಮೊದಲು ಟೋಕನ್ ಕೊಡ್ತಿದ್ರು, ಈಗ ಒ ಪಿ ಡಿಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡನ್ನು ತರಬೇಕು ಮತ್ತು ಪೇಷೆಂಟ್ ಥರ ಆಗಿರ್ಬೋದು, ಇಲ್ಲ ನಿಮ್ಮ ಪೇಷೆಂಟ್ ಆಧಾರ್ ಕಾರ್ಡು ಜೊತೆಗೆ ನಿಮ್ಮದು ಆಧಾರ್ ಕಾರ್ಡ್ಗೆ ಮೊಬೈಲು ತರಬೇಕು. ಯಾಕೆಂದರೆ ಒ ಟಿ ಪಿ ಸಮೇತ ಈಗ ಓ ಟಿ ಒ ಟಿ ಪಿನ ಸೆಂಡ್ ಮಾಡ್ತಾರೆ, ನೀವು ಒ ಟಿ ಪಿನ ಹೇಳ್ಬೇಕಾಯ್ತದೆ. ಹಂಗಾಗಿ ಪೇಷೆಂಟ್ ಪಾರ್ಟಿದಾರ ಇರ್ಬೋದು, ಇಲ್ಲಾಂದ್ರೆ ಪೇಷೆಂಟಾರ ಇರ್ಬೋದು, ಒ ಟಿ ಪಿ ಬರುವಂಗೆ ನೀವು ಮೊಬೈಲ್ ರೀಚಾರ್ಜ್ನ ಮಾಡ್ಕೊಬರ್ಬೇಕಾಯ್ತದೆ. ಜೊತೆಗೆ ಏನಂತೇಳಿದ್ರೆ, ಈ ಡ್ರಿಂಕ್ಸನ್ನ ಅವಾಯ್ಡ್ ಮಾಡೋಕ್ಕೆ ಏನು ಮಾಡಬೇಕು, ಏನು ಪ್ರೊಸೀಜರ್ ಅದೆ ಅಂತ ಹೇಳಿದ್ರೆ, ನೀವು ಬರ್ಬೇಕಾದ್ರೆ ಆಧಾರ್ ಕಾರ್ಡನ್ನ ತಗೊಂಬಂದಿರ್ತೀರಲ್ಲ, ಅಲ್ಲಿ ಬಂದು ಈ ಥರ ಹೇಳಿ ಅಂದರೆ ಲೈನಿಗೆ ನಿಂತ್ಕೊಂಡು ಮಾಮೂಲಿ ಏನು ಪ್ರೊಸೀಜರ್ ಲೈನಲ್ಲಿ ನಿಂತ್ಕೊಂಡು ನೀವು ಟೋಕನ್ ತಗೋತೀರೋ ಅದೇ ಥರ ಟೋಕನ್ನ ತಗೋಬೇಕಾಯ್ತದೆ. ಮತ್ತು ಅವರು ಒ ಟಿ ಪಿನ ಕೇಳ್ತಾರೆ, ಒ ಟಿ ಪಿನ ಹಾಕಿ ಆನಂತರ ನೀವು ಗೇಟ್ ಫೋರು ಅಲ್ಲಿ ಇರ್ತದೆ. ಬಂದು ಇದಕ್ಕೆ ಏನು ಅಂತ ಹೇಳಿದ್ರೆ, ಸೋಮವಾರ ಮತ್ತು ಶನಿವಾರ ಗುರುವಾರ ಮಾತ್ರ ಈ ಇದಕ್ಕೆ ಸಂಬಂಧಪಟ್ಟಂಗೆ ಇರ್ತದೆ. ಬೇರೆ ದಿನಗಳಲ್ಲಿ ನೀವು ಬಂದರೂ ಅದು ವೇಸ್ಟೇಜೆ. ಪ್ರಶ್ನೆ ಹಂತದಲ್ಲಿ ಯಾವ ಥರ ಅವರು ನೋಡ್ತಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ನೋಡಿ ಅದೇನು ಕಂಡೀಷನ್ ಹೆಂಗೆ ಇದೆ ಅಂತ ನೋಡಿ ಟ್ಯಾಬ್ಲೆಟ್ಸ್ನ ಕೊಡ್ತಾರೆ. ಅತಿಯಾಗಿ ಏನಾರು ಟ್ಯಾಬ್ಲೆಟ್ಸ್ನ ಕೊಟ್ಟಾದಮೇಲೆ ಸ್ವಲ್ಪ ದಿನ ಬಿಟ್ಟಿಗೆ ಬನ್ನಿ ಅಂತ ಹೇಳ್ತಾರೆ. ಡೈರೆಕ್ಟಾಗಿ ನಿಮ್ಮ ಅಡ್ಮಿಷನ್ ಅಂತೂ ಮಾಡ್ಕೋಕೆ ಹೋಗಲ್ಲ. ಹಂಗೆ ಅಂಥ ಕಂಡೀಷನ್ ಐತೆ ಏನಾರು ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಹೇಳ್ತಾರೆ. ಜೊತೆಗೆ ನೀವು ಒಬ್ಬರು ಜೊತೆಗೆ ಒಬ್ಬ ಪೇಷೆಂಟ್ ಜೊತೆಲಿ ಒಬ್ಬ ಪೇಷೆಂಟ್ ಪಾರ್ಟಿನೂ ಇರಲೇಬೇಕಾಯ್ತದೆ. ಅಡ್ಮಿಟ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಪೇಷೆಂಟ್ ಜೊತೆಲಿ ನೀವು ಒಬ್ಬರು ಇರಬೇಕಾಯ್ತದೆ. ನೀವು ಇಲ್ಲ ಫಸ್ಟು ಒಂದ್ಸಲ ಹೋಗಿ ನಾವು ತೋರ್ಸ್ಕೊ ಬರ್ತೀವಿ ಅನ್ನೋದಕ್ಕಾದರೆ ನೀವು ಸೋಮವಾರ ಮತ್ತು ಶನಿವಾರ ಮತ್ತು ಗುರುವಾರ ಏನೈತೆ ಆ ದಿನದಲ್ಲಿ ಬಂದು ನಾವು ಈ ಥರ ಟೋಕನ್ ತಗೊಂಡು ಈ ಥರ ಈ ಡಿಪಾರ್ಟ್ಮೆಂಟ್ಗೆ ಸಹ ತೋರಿಸ್ಬೇಕು ಅಂತ ಹೇಳಿದ್ರೆ ಅವರ ಗೇಟ್ ಫೋರಲ್ಲಿ ಹೇಳ್ತಾರೆ. ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟು ಡಾಕ್ಟ್ರನ್ನ ನೀವು ತೋರಿಸಿ ಆನಂತರ ನೀವು ಆ ಮಾತ್ರೆನ ತಗೊಬಂದು ಮತ್ತು ಇಷ್ಟು ದಿನ ಬಿಟ್ಕೊ ಬನ್ನಿ ಅಂತ ಹೇಳ್ತಾರೆ. ಹಂಗೂ ಅವಾಯ್ಡ್ ಜಾಸ್ತಿ ಓವರ್ ಆಯಿತು ಅಂದರೆ ಅವರು ಬಂದು ನಿಮಗೆ ಇನ್ನೊಂದ್ಸಲ ಚೆಕಪ್ಪು ಬಂದಾಗ ಹೇಳ್ತಾರೆ. ಇದು ಮೇನ್ ಇರೋದು ಪಾಯಿಂಟು. ನೀವು ಬ ಡೈರೆಕ್ಟಾಗಿ ಬಂದಿಟ್ಟಿಗೆ ನೀವು ಅಡ್ಮಿಷನ್ ಮಾಡ್ಸೋಕ್ಕಾಗಲ್ಲ ಅಂತ ಹೊಸ ಜನ ಹೇಳ್ತಾರೆ. ಬಟ್ ನನಗೆ ಐಡೆಂಟಿಫೈ ಆಗಿ ಅದು ಕನ್ಫರ್ಮ್ ಇಲ್ಲ. ಬಟ್ಟು ನೀವು ಬಂದು ಒಂದೇ ದಿನಕ್ಕೆ ಯಾವುದೇ ಕಾರಣಕ್ಕೂ ಅಡ್ಮಿಟ್ ಮಾಡ್ಕೋಕ್ಕಲ್ಲ. ಬಟ್ ಏನು ಅಂದರೆ ಟ್ಯಾಬ್ಲೆಟ್ಸ್ನ ಕೊಟ್ಟು ಆ ನಂತರ ಈ ಏನಾರ ಬಿಡಲೇ ಇಲ್ಲ, ಎನಿ ಟೈಮು ಅದನ್ನು ಚೆಕ್ ಮಾಡಿ ಏನು ಮಾಡ್ತಾಯಿಲ್ಲ ಬಿಡ್ತಾಯಿಲ್ಲ ಅಂದಾಗ ಅವರು ಇನ್ನೊಂದ್ಸಲ ಹೇಳಿರ್ತಲ್ಲ, ಆ ಡೇಟಲ್ಲಿ ಹೋಗಿ ನೀವು ಈ ಥರ ಹೇಳಿ ಮತ್ತೆ ನೀವು ಇದು ಮಾಡಬೇಕಾಯ್ತದೆ. ಮೊದಲು ಟೋಕನ್ನ ತಗೊಳ್ಲೇಬೇಕಾಯ್ತದೆ. ಮತ್ತು ಟೋಕನ್ ತಗೊಂಡು ನೀವು Aadhaar card O T P ಹೇಳಿ ಎಲ್ಲನೂ ನೂರು ರೂಪಾಯಿಗೆ, ಅದು ನೂರು ರೂಪಾಯಿನೂ ಮಾಡಿದ್ದಾರೆ. ಈಗ ಮೊದಲು ಏನಿತ್ತು ಅಂದರೆ ಇಪ್ಪತ್ತು ರೂಪಾಯಿ ಇದ್ದದನ್ನ ಇದು ನೂರು ರೂಪಾಯಿ ಮಾಡಿದ್ದಾರೆ ಟೋಕನ್ಗೆ. ಹಂಗಾಗಿ ಈ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ದಾರೆ ಕರ್ನಾಟಕದಲ್ದೂ ಹೊರ್ಗಡೆ ಹೊರ್ಗಡೆಯವರು ಸುಧಾ ವೀಡಿಯೋನ ನೋಡೋದ್ರಿಂದ ಹಂಗಾಗಿ ಸುಮಾರು ಜನ ಕೇಳ್ತಾಯಿದ್ರು. ಅಕಸ್ಮಾತು ಇಷ್ಟು ನಾನು ಡೀಟೇಲ್ನ ಕೊಟ್ಟಿದ್ದೀನಿ. ಇನ್ನೇನಾರು ಬೇಕು ಅಂತ ಹೇಳಿದ್ರೆ ಮೇನು ಬಂದು ಅಲ್ಲೇ ವಿಚಾರಿಸ್ಬೋದು ನೀವು. ನನಗೆ ಗೊತ್ತಿರೋ ಮಾಹಿತಿನ ನಾನು ಹೇಳಿದ್ದೀನಿ. ಧನ್ಯವಾದ.